ಓಂ ಗೃಣಿ ಆದಿತ್ಯಾಯ ಸೂರ್ಯಾಯ ಓಂ ಓಂ ನಮೋ ಭಗವತೆ ವಾಸುದೇವಾಯ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲಿಂದ ಆತ್ಮೀಯವಾದಂಥ ಸ್ವಾಗತ. ವಿಶೇಷವಾಗಿ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ತನ್ನ ಸ್ವಂತ ಮನೆಗೆ ಬುಧ ಪ್ರವೇಶ ಆಗಿದೆ. ಸೂರ್ಯ ಅಲ್ಲೇ ಇರೋದ್ರಿಂದ ವಿಶೇಷವಾದಂಥ budhaditya yoga, ರಾಜಯೋಗ, ಉತ್ತಮವಾದಂಥ ಯೋಗ. ಯಾರಿಗೆ ಈ ಯೋಗ ಬಹಳ ವಿಶೇಷವಾದಂಥ ಲಾಭವನ್ನು ತಂದುಕೊಡುತ್ತೆ. ಖಂಡಿತವಾಗಿ ಈ budhaditya yoga ಏನಪ್ಪಾ ಅಂದರೆ, ಬುಧ ಬುದ್ಧಿಗೆ ಕಾರಕ ಆಗಿರ್ತಕ್ಕಂಥದ್ದು, ಆದಿತ್ಯ ಸೂರ್ಯ ಪಂಚಮಾಧಿಪತಿ ಆಗಿರ್ತಕ್ಕಂಥ ಸೂರ್ಯ ತೃತೀಯ ಸ್ಥಾನದಲ್ಲಿ ನಿಮಗೆ ವಿಶೇಷವಾದಂಥ ಬಲ ಜಾಸ್ತಿ ಕೊಡುತ್ತೆ. ಪಂಚಮ ಪಂಚಮ ಅಧಿಪತಿ ಆಗಿರ್ತಕ್ಕಂಥ ಸೂರ್ಯ ತೃತೀಯ ಸ್ಥಾನದಲ್ಲಿ ಬುಧನೊಟ್ಟಿಗೆ budhaditya yoga ಸ್ವಂತ ಮನೆಯಲ್ಲಿದೆ. ವಿಶೇಷವಾದಂಥ ರಾಜಯೋಗ ಯಾರಿಗೆ ಪ್ರಾಪ್ತಿಯಾಗ್ತದೆ? ಈ ಒಂದು ಆ ಕಂಜಕ್ಷನಿಂದ, ಬುಧ ಮತ್ತು ಸೂರ್ಯನ ಒಂದು ಕಂಜಕ್ಷನಿಂದ ವಿಶೇಷ ಯಾರಿಗೆ ಲಾಭ ಆಗ್ತಕ್ಕಂಥದ್ದು ನೋಡೋಣ. ಮೊದಲನೇದಾಗಿ ನಾವು ಲಗ್ನದ ಪ್ರಿಯಾರಿಟಿ ಇಟ್ಕೊಂಡು ನೋಡೋಣ. ಲಗ್ನ ವಿಶೇಷವಾಗಿ ಯಾರಿಗೆ ಸೂರ್ಯದಶ ಹಾಗೆ ಯಾರಿಗೆ ಬುಧದಶ ನಡೀತಾ ಇದೆಯೋ ವಿಶೇಷವಾದಂಥ ಲಾಭ. ಬುಧದಶ ಸೂರ್ಯ ಭುಕ್ತಿ ನಡೀತಾ ಇದೆಯಾ ವಿಶೇಷ ಲಾಭ, ಅಥವಾ ಸೂರ್ಯದಶ ಬುಧ ಭುಕ್ತಿ ನಡೀತಾ ಇದೆಯಾ ವಿಶೇಷವಾದಂಥ ಲಾಭ ನಿಮಗೆ ಸಿಗ್ತದೆ. ಮೊದಲನೇದಾಗಿ ಮೇಷರಾಶಿ ಮೇಷಲಗ್ನದವ್ರನ್ನ ನೋಡೋಣ, ಯಾವ ರೀತಿಯಾದಂಥ ಲಾಭ ಪ್ರಾಪ್ತಿ ಆಗ್ತದೆ. ತೃತೀಯ ಸ್ಥಾನದಲ್ಲಿ ಮೂರರ ಮನೆಯಲ್ಲಿ ಬುಧ ಆದಿತ್ಯ ಯೋಗ ಇರ್ತಕ್ಕಂಥದ್ದು, ಜೊತೆಗೆ ಮೂರು ಮತ್ತೆ ಆರರ ಅಧಿಪತಿಯಾಗಿರ್ತಕ್ಕಂಥ ಬುಧ ತನ್ನ ಸ್ವಂತ ಮನೆಯಲ್ಲಿ ಸ್ಥಿತವಾಗಿದೆ. ಐದರ ಸ್ಥಾನದಲ್ಲಿರ್ತಕ್ಕಂಥ ಸೂರ್ಯ ತೃತೀಯ ಸ್ಥಾನದಲ್ಲಿ ವಿಶೇಷವಾದಂಥ ಲಾಭ ಪ್ರಾಪ್ತಿ. ಲಾಭ ಅಂದರೆ ನಿಮ್ಮ ಪ್ರಯತ್ನದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ವಿಶೇಷ ಲಾಭ. ನಿಮ್ಮ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಆಗಲಿ ಮತ್ತೊಬ್ಬರಿಗೆ ಆಗಲಿ ಈ ಒಂದು ಮೇಷರಾಶಿ ಮೇಷಲಗ್ನದವರಿಗೆ ನಿಮಗೆ ನಿಮ್ಮ ಪ್ರಯತ್ನದಿಂದ ಕಷ್ಟಗಳು ಜಾಸ್ತಿ ಇರ್ಬೋದು, ಏನೇ ಕಷ್ಟ ಇದ್ರೂ ಕೂಡ ನಿಮ್ಮ ಪ್ರಯತ್ನದಿಂದ ಈ budhaditya yoga ರಾಜಯೋಗ ಪ್ರಾಪ್ತಿಯನ್ನು ತಂದುಕೊಡೋದ್ರಿಂದ ನಿಮಗೆ ವಿಶೇಷವಾದಂಥ ಲಾಭ ಪ್ರಾಪ್ತಿಯಾಗ್ತದೆ. ಸೂರ್ಯನ ಆರಾಧನೆಯನ್ನ ಮಾಡಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ಈ ಲಾಭ ಇನ್ನಷ್ಟು ಉತ್ತಮವಾಗಿ ಬರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಹಾಗೆ ವೃಷಭ ರಾಶಿ ವೃಷಭ ಲಗ್ನದವರನ್ನು ನೋಡೋಣ. ಧನಾಧಿಪತಿ ಹಾಗೆ ಪಂಚಮಾಧಿಪತಿ ಆಗಿರ್ತಕ್ಕಂಥ ಬುಧ ಧನಸ್ಥಾನದಲ್ಲೇ ಇದೆ. ಚತುರ್ಥ ಸ್ಥಾನದಲ್ಲಿರ್ತಕ್ಕಂಥ ಸೂರ್ಯ ಎರಡರ ಸ್ಥಾನದಲ್ಲಿದೆ. ವಿಶೇಷವಾದಂಥ ಧನಪ್ರಾಪ್ತಿ ಆಗ್ತಕ್ಕಂಥದ್ದು ವೃಷಭ ರಾಶಿ ವೃಷಭ ಲಗ್ನದವ್ರಿಗಿರ್ತಕ್ಕಂಥದ್ದು budhaditya yoga ವಿಪರೀತವಾದಂಥ ಹಣವನ್ನು ತಂದುಕೊಡುತ್ತೆ, ನಿಮ್ಮ ವ್ಯಾಪಾರದಲ್ಲಿ ಅಭಿವೃದ್ಧಿ ತಂದುಕೊಡುತ್ತೆ. ಜೊತೆಗೆ ಕುಟುಂಬ ಸ್ಥಾನಕ್ಕೆ ಹೊಸ ಅತಿಥಿ ಬರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಜೊತೆಗೆ ಮದುವೆ ಯೋಗ ಬರ್ತಕ್ಕಂಥದ್ದು. ವೃಷಭ ರಾಶಿ ವೃಷಭ ಲಗ್ನಕ್ಕೆ ವಿಶೇಷವಾದಂಥ ಲಾಭ ಪ್ರಾಪ್ತಿ ಇರುತ್ತೆ. ಆದರೆ ಲಾಭಾಧಿಪತಿಯಾಗಿರ್ತಕ್ಕಂಥ ಗುರು ದ್ವಾದಶ ಸ್ಥಾನದಲ್ಲಿರೋದ್ರಿಂದ ಕಡಲೆ ಬೇಳೆಯನ್ನು ದಾನ ಮಾಡ್ತಕ್ಕಂಥದ್ದು ವಿಶೇಷ. ಆದರೆ ಈ ಯೋಗ ಫಾರ್ಮೇಷನ್ ಇದ್ದಾಗ ನಿಮಗೆ ಎಲ್ಲ ದೋಷಗಳು ನಿವಾರಣೆ ಆಗ್ತದೆ. ಖಂಡಿತವಾಗಿ ವಿಶೇಷವಾದಂಥ ಲಾಭ ಪ್ರಾಪ್ತಿ ವೃಷಭ ರಾಶಿ ವೃಷಭ ಲಗ್ನದವರಿಗೆ ಈ budhaditya yoga ದಿಂದ ಧನಪ್ರಾಪ್ತಿ ಆಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ಹಾಗೆ ಮಿಥುನ ರಾಶಿ ಮಿಥುನ ಲಗ್ನದವ್ರಿಗೆ ಲಗ್ನದಲ್ಲೇ ಬುಧ ಮತ್ತು ಸೂರ್ಯ ಇದ್ದಾರೆ. ವಿಶೇಷವಾದಂಥ ಲಾಭ ಪ್ರಾಪ್ತಿ ಆಗ್ತಕ್ಕಂಥ ಎಲ್ಲ ಸನ್ನಿವೇಶಗಳು ತಮ್ಮ ಬಲದಿಂದ ಸ್ವಂತ, ಯಾಕೆಂದರೆ ಲಗ್ನದಲ್ಲೇ ಬುಧ ಇದೆ, ರಾಜಯೋಗ ವಿಪರೀ ಒಳ್ಳೆಯ ರಾಜಯೋಗ ಇರ್ತಕ್ಕಂಥದ್ದು, ತೃತೀಯಾಧಿಪತಿ ಆಗಿರ್ತಕ್ಕಂಥದ್ದು ಕೂಡ ಲಗ್ನದಲ್ಲೇ ಇರೋದ್ರಿಂದ ವಿಶೇಷವಾದಂಥ ಲಾಭ ಪ್ರಾಪ್ತಿ. ನೀವು ಈ ಒಂದು ಕಂಜಕ್ಷನ್ ಇಂದ ಮುಟ್ಟಿದೆಲ್ಲ ಧನ ಪ್ರಾ ಪ್ರಾಪ್ತಿ ಆಗ್ತಕ್ಕಂಥದ್ದು, ಕೆಲಸದಲ್ಲಿ ಒಳ್ಳೆ ವಿಶೇಷವಾದಂಥ ಲಾಭ ಸಿಗ್ತಕ್ಕಂಥ ಎಲ್ಲ ಸನ್ನಿವೇಶಗಳು ನಿಮಗೆ ಮಿಥುನ ರಾಶಿ ಮಿಥುನ ಲಗ್ನದವ್ರಿಗೆ ಈ budhaditya yoga ದಿಂದ ಲಾಭ ಪ್ರಾಪ್ತಿ ಆಗ್ತದೆ. ಹಾಗೆ ಕಟಕ ರಾಶಿ ಕಟಕ ಲಗ್ನದವ್ರನ್ನ ನೋಡೋಣ. ಕಟಕ ರಾಶಿ ಕಟಕ ಲಗ್ನದವ್ರಿಗೆ ಮೂರು ಮತ್ತು ಹನ್ನೆರಡರ ಅಧಿಪತಿ ಆಗಿರ್ತಕ್ಕಂಥ ಬುಧ ನಿಮಗೆ ನಷ್ಟದ ಭಾವದಲ್ಲಿದೆ. ಜೊತೆಗೆ ಎರಡರ ಅಧಿಪತಿ ಆಗಿರ್ತಕ್ಕಂಥ ಸೂರ್ಯನು ನಷ್ಟ ಭಾವದಲ್ಲಿದೆ. ಸ್ವಲ್ಪ ಮಟ್ಟಿಗೆ ನಿಮಗೆ ಈ ಯೋಗದಿಂದ ಯಾರ್ಯಾರು ನಷ್ಟವನ್ನು ಅನುಭವಿಸ್ತಾ ಇದ್ದೀರೋ ಸ್ವಲ್ಪ ನಷ್ಟದ ಪ್ರಮಾಣದಲ್ಲಿ ಕಡಿಮೆ. ಯಾಕೆ ವಿಶೇಷವಾದಂಥ ರಾಜಯೋಗ ಪ್ರಾಪ್ತಿಯಾಗಿದೆ. ಈ ರಾಜಯೋಗ ಪ್ರಾಪ್ತಿಯಾಗಿರೋದ್ರಿಂದ ನಿಮಗೆ ಕಟಕ ರಾಶಿ ಕಟಕ ಲಗ್ನದವ್ರಿಗೆ ತುಂಬ ನಷ್ಟ ಅನುಭವಿಸ್ತಾ ಇದ್ದೆ. ಈ ಒಂದು ಪ್ರವೇಶದಿಂದ ನಿಮಗೆ ಮ್ಯಾಕ್ಸಿಮಮ್ ಧನಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ. ಪ್ರಯಾಣ ಯಾರಾದರೂ ಈ ಚೇಂಜಸ್ ಏನಾದರೂ ಬಯಸ್ತಾ ಇದ್ರೆ, ಅದರ ಚೇಂಜಸ್ ಅಂದರೆ ಸ್ಥಳ ಬದಲಾವಣೆ ಆಗ್ತಕ್ಕಂಥ ಸನ್ನಿವೇಶಗಳು ಅಥವಾ ಫಾರಿನ್ ಹೋಗ್ತಕ್ಕಂಥವ್ರಿಗೆ ವಿಶೇಷವಾದಂಥ ಲಾಭ ಪ್ರಾಪ್ತಿಯಾಗುತ್ತೆ. ಹಾಗೆ ಸಿಂಹರಾಶಿ ಸಿಂಹ ಲಗ್ನದವ್ರನ್ನ ನೋಡೋಣ. ಸಿಂಹರಾಶಿ ಸಿಂಹ ಲಗ್ನದವ್ರಿಗೆ ಎರಡು ಮತ್ತು ಹನ್ನೊಂದರ ಅಧಿಪತಿ ಹನ್ನೊಂದರಲ್ಲೇ ಇದೆ. ಜೊತೆಗೆ ಸಿಂಹರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಲಾಭಸ್ಥಾನದಲ್ಲಿದೆ. ವಿಪರೀತವಾದಂಥ ಧನಪ್ರಾಪ್ತಿ, ವಿಪರೀತ ಧನಪ್ರಾಪ್ತಿ, ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದು ಸಿಂಹರಾಶಿ ಸಿಂಹಲಗ್ನದವ್ರಿಗೆ ವಿಶೇಷವಾದಂಥ ಲಾಭ ಕೊಡುತ್ತೆ. ಈ ಬುಧಾದಿತ್ಯ ಒಂದು ಯೋಗದಿಂದ ನಿಮಗೆ ಖಂಡಿತ ಮುಟ್ಟಿದೆಲ್ಲ ಚಿನ್ನ ಅಂತಾರಲ್ಲ, ಅದೇ ರೀತಿಯಾಗಿ ಆಗ್ತಕ್ಕಂಥ ಸಾಧ್ಯತೆ ನಿಮಗೆ ತುಂಬ ಜಾಸ್ತಿ ಇರುತ್ತೆ. ಹಾಗೆ ಕನ್ಯಾ ರಾಶಿಯವರು ನೋಡೋಣ. ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೂ ಕೂಡ ದಶಮ ಸ್ಥಾನದಲ್ಲಿ ನಡೀತಿದೆ. ಹನ್ನೆರಡರ ಅಧಿಪತಿಯಾಗಿರ್ತಕ್ಕಂಥದ್ದು ಕೂಡ ದಶಮ ಸ್ಥಾನದಲ್ಲಿ ವಿಶೇಷವಾದಂಥ ಲಾಭ ಪ್ರಾಪ್ತಿ, ಅಧಿಕಾರ ಪ್ರಾಪ್ತಿ ಆಗ್ತದೆ. ನಿಮಗೆ ಯಾರ್ಯಾರು ಈ ಕೆಲಸದಲ್ಲಿ ನಮಗೆ ತುಂಬ ಒಂದು ಏನು ಅಧಿಕಾರ ಪ್ರಾಪ್ತಿ ಬೇಕು, ನಮಗೆ ಪ್ರಮೋಷನ್ ಬೇಕು ಅಂತಕ್ಕಂಥವ್ರಿಗೆ ಈ ಒಂದು ಯೋಗದಿಂದ ನಿಮಗೆ ಮ್ಯಾಕ್ಸಿಮಮ್ ಎಕ್ಸಲೆಂಟ್ ಪೀರಿಯಡ್ ಇರತಕ್ಕಂಥದ್ದು ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೂ ಕೂಡ ವಿಶೇಷವಾದಂಥ ಲಾಭ ಪ್ರಾಪ್ತಿ ಆಗ್ತದೆ. ಹಾಗೆ ತುಲಾರಾಶಿ ತುಲಾ ಲಗ್ನದವ್ರನ್ನ ನೋಡೋಣ. ಲಾಭಾಧಿಪತಿಯಾಗಿರ್ತಕ್ಕಂಥ ಸೂರ್ಯ ಕೂಡ ಒಂಬತ್ತರ ಸ್ಥಾನದಲ್ಲಿ. ಹಾಗೆ ನಷ್ಟಾಧಿಪತಿಯಾಗಿರ್ತಕ್ಕಂಥದ್ದು ಕೂಡ ಒಂಬತ್ತರ ಸ್ಥಾನದಲ್ಲಿ ಭಾಗ್ಯೋದಯದ ಭಾಗ್ಯೋದಯ ಆಗ್ತಕ್ಕಂಥದ್ದು, ಸಹಾಯ ಹಸ್ತ ವಿಶೇಷವಾಗಿ ನಿಮಗೆ ಈ ಒಂದು ಪ್ರವೇಶದಿಂದ budhaditya yoga ದಿಂದ ನಿಮಗೆ ಬಂಧು ಬಾಂಧವರು ಯಾರ್ಯಾರು ಕಷ್ಟದಲ್ಲಿದ್ದಿರೋ ತುಲಾರಾಶಿಯವರಿಗೆ ಈ ಒಂದು ಯೋಗ ಬಂದಾಗ ಎಲ್ಲರೂ ಕೂಡ ನನ್ನ ಇಲ್ಲಪ್ಪ ನಾನು ಬರ್ತೀನಿ ನಾನು ಬರ್ತೀನಿ ಸಹಾಯಕ್ಕೆ ಅಂತಕ್ಕಂಥ ಒಂದು ವಿಶೇಷ ಲಾಭ ಪ್ರಾಪ್ತಿ ಆಗ್ತಕ್ಕಂಥದ್ದು ತುಲಾರಾಶಿ ತುಲಾ ಲಗ್ನದವ್ರಿಗೆ ಭಾಗ್ಯದ ಸ್ಥಾನದಲ್ಲೇ ನಡೆಯೋದ್ರಿಂದ ವಿಶೇಷವಾದಂಥ ಪ್ರಾಪ್ತಿ. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವ್ರನ್ನ ನೋಡೋಣ. ದಶಮದ ದಶಮ ಅಧಿಪತಿಯಾಗಿರ್ತಕ್ಕಂಥ ಸೂರ್ಯ ಅಷ್ಟಮ ಸ್ಥಾನದಲ್ಲಿದೆ. ಹಾಗೆ ಲಾಭಾಧಿಪತಿಯಾಗಿರ್ತಕ್ಕಂಥ ಬುಧ ಕೂಡ ಅಷ್ಟಮ ಸ್ಥಾನದಲ್ಲಿದೆ. ವಿಶೇಷವಾದಂಥ ಧನಪ್ರಾಪ್ತಿ. ನಿಮಗೆ ತಂದೆ ಆಸ್ತಿ ಬರ್ತಕ್ಕಂಥದ್ದು ತುಂಬ ಜಾಸ್ತಿ ಇರ್ತದೆ. ಜೊತೆಗೆ ಅಷ್ಟಮ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಬಹಳ ವಿಪರೀತವಾಗಿ ನಿಮಗೆ ಹಣ ಪ್ರಾಪ್ತಿ ಆಗುತ್ತೆ. ಡೆಫಿನೆಟ್ ಆಗಿ ನೀವು ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವ್ರಿಗೆ ಹನ್ನೆರಡು ಮನಿ ಅಂತ ಕರಿತೀವಿ. ಭೂಮಿಯಿಂದ ಲಾಭ ಸಿಗ್ಬೋದು, ಅಥವಾ ಏನು ಈ ಖನಿಜ, ಒಳ್ಳೊಳ್ಳೆ ಖನಿಜ ಅಂದರೆ ನಿಮಗೆ ಹಣ ಧನಪ್ರಾಪ್ತಿ ನಿಗೂಢವಾದಂಥದ್ದು ಇರ್ತಕ್ಕಂಥದ್ದು ಪ್ರಾಪ್ತಿ ಆಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರಿಗೆ ಅಷ್ಟಮ ಸ್ಥಾನದಲ್ಲಿದ್ದರೂ ನಷ್ಟಗಳು ಸ ಕಷ್ಟಗಳು ಕಡಿಮೆ ಆಗ್ತಕ್ಕಂಥ ಎಲ್ಲ ಸಾಧ್ಯತೆ ಈ ಯೋಗದಿಂದ ಬರುತ್ತೆ. ಹಾಗೆ ಧನುರ್ರಾಶಿ ಧನುರ್ಲಗ್ನ ನೋಡೋದಾದ್ರೆ ಸಪ್ತಮ ಸ್ಥಾನದಲ್ಲಿ budhaditya yoga ಇದೆ. ಕನ್ಯೆ ಅಂದ್ರೆ ಯಾರ್ಯಾರಿಗೆ ವಿಶೇಷವಾಗಿ ಮದುವೆ ಆಗ್ದಲೇ ಇರ್ತಕ್ಕಂಥವ್ರಿಗೆ ವಿಶೇಷವಾದಂಥ ಲಾಭ. ಒಂಬತ್ತರ ಅಧಿಪತಿ ಆಗಿರ್ತಕ್ಕಂಥದ್ದು ಕೂಡ ಸಪ್ತಮ ಸ್ಥಾನದಲ್ಲಿರೋದ್ರಿಂದ ನಿಮಗೆ ವಿಶೇಷ ವಿಶೇಷವಾದಂಥ ರಾಜಯೋಗದ ಜೊತೆಗೆ ಕನ್ಯಾ ಒಂದು ಬರ್ತಕ್ಕಂಥದ್ದು. ಯಾರ್ಯಾರಿಗೆ ಈ ಮದುವೆ ಸಮಸ್ಯೆ ಇದೆಯೋ ಕಂಕಣ ಬಾಲ ವೃದ್ಧಿ ಆಗ್ತಕ್ಕಂಥ ಸನ್ನಿವೇಶಗಳು, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದು ಮ್ಯಾಕ್ಸಿಮಮ್ ಈ ಯೋಗದಿಂದ ಬರ್ತದೆ. ವಿಶೇಷವಾದಂಥ ಧನಪ್ರಾಪ್ತಿ ಆಗ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಹಾಗೆ ಮಕರ ರಾಶಿ ಮಕರ ಲಗ್ನದವ್ರನ್ನ ನೋಡೋಣ. ಮಕರ ರಾಶಿ ಮಕರ ಲಗ್ನದವ್ರಿಗೆ ಆರರ ಸ್ಥಾನದಲ್ಲಿ ನಿಮಗೆ budhaditya yoga ಇದೆ. ಯಾರು ಅಪ್ಪ ದೇವರ ಖಂಡಿತ ಕೆಲಸ ಹುಡುಕ್ತಾ ಇದ್ದೆ ಸರ್, ಒಂದು ಭಾಳ ಪ್ರಯತ್ನ ಪಟ್ಟರು ಕೆಲಸ ಸಿಗ್ತಾ ಇರಲಿಲ್ಲ. ಮ್ಯಾಕ್ಸಿಮಮ್ ಈ ಒಂದು ಪ್ರವೇಶದಿಂದ ನಿಮಗೆ ವಿಶೇಷವಾದಂಥ ಲಾಭ ಆಗುತ್ತೆ. ವಿಶೇಷವಾದಂಥ ಲಾಭ ನಿಮಗೆ ಈ ಒಂದು ಪ್ರವೇಶ ಕಂಜಕ್ಷನ್ ಇಂದ ಒಂಬತ್ತರ ಅಧಿಪತಿಯಾಗಿರ್ತಕ್ಕಂಥದ್ದು ಆರ ಸ್ಥಾನದಲ್ಲಿದೆ. ಭಾಗ್ಯದ ಭಾಗ್ಯ ಅಧಿಪತಿಯಾಗಿರ್ತಕ್ಕಂಥದ್ದು ಕೂಡ ನಿಮಗೆ ಆರರ ಸ್ಥಾನದಲ್ಲಿದ್ದಾಗ ನಿಮಗೆ ಖಂಡಿತವಾಗಿ ಕೂಡ ನಿಮಗೆ ಕೆಲಸದಲ್ಲಿ ಆ ಒಳ್ಳೆಯ ಸಂಬಳ ಜಾಸ್ತಿ ಬರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಜೊತೆಗೆ ಬಾಸ್ ಕಿರಿಕಿರಿ ಇತ್ತಪ್ಪ ಮ್ಯಾಕ್ಸಿಮಮ್ ಒಳ್ಳೇದಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾರ್ಯಾರು ಹೊಸದಾಗಿ ಕೆಲಸ ಪ್ರಯತ್ನ ಪಟ್ಟಿದ್ರೋ ಮ್ಯಾಕ್ಸಿಮಮ್ ಅವರಿಗೆ ಅಭಿವೃದ್ಧಿಯ ಕಾಲ. ಹಾಗೆ ಕುಂಭರಾಶಿ ಕುಂಭಲಗ್ನದವ್ರು ನೋಡೋಣ. ಕುಂಭರಾಶಿ ಕುಂಭಲಗ್ನದವ್ರಿಗೆ ಆರೋಗ್ಯ ಸಮಸ್ಯೆ ಇತ್ತು ಸ್ವಲ್ಪ ಮಟ್ಟಿಗೆ, ಖಂಡಿತ ಆರೋಗ್ಯದಲ್ಲಿ ಅಭಿವೃದ್ಧಿ ವಿಶೇಷವಾದಂಥ ಪ್ರಾಪ್ತಿ. ಪಂಚಮಾಧಿಪತಿ ಆಗಿರ್ತಕ್ಕಂಥದ್ದು ಪಂಚಮ ಸ್ಥಾನದಲ್ಲಿದೆ. ಹಾಗೆ ಪ್ರೀತಿ ನಿವೇದನೆಗೆ ವಿಶೇಷವಾದಂಥ ಕಾಲ. ಯಾರ್ಯಾರು ಲವ್ ಮಾಡ್ತಾ ಇದ್ದೀರೋ, ಪ್ರೀತಿ ಪ್ರೀತಿ ನಿವೇದನೆಯನ್ನ ನೀವು ಹಂಚ್ಕೋಬೇಕಾ, ವಿಶೇಷವಾದಂಥ ಕಾಲ. ಈ budhaditya yoga ದಿಂದ ಸಪ್ತಮಾಧಿಪತಿ ಸಪ್ತಮ ಅಧಿಪತಿಯಾಗಿರ್ತಕ್ಕಂಥ ಸೂರ್ಯನು ಕೂಡ ಪಂಚಮ ಸ್ಥಾನದಲ್ಲಿದೆ. ವಿಶೇಷವಾದಂಥ ಸಂಗಾತಿ ಸಿಗ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರೋದ್ರಿಂದ ಪ್ರೀ ಪ್ರೇಮ ನಿವೇದನೆಗೆ ವಿಶೇಷವಾದಂಥ ಕಾಲ. ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಪೀರಿಯಡ್, ತುಂಬ ಎಕ್ಸಲೆಂಟ್ ಪೀರಿಯಡ್ ಇರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಕೊನೆಯದಾಗಿ ಮೀನರಾಶಿ ಮೀನಲಗ್ನದವರ ನೋಡೋಣ. ಚತುರ್ಥಾಧಿಪತಿ ಹಾಗೆ ಸಪ್ತಮಾಧಿಪ ಸಪ್ತಮ ಅಧಿಪತಿಯಾಗಿರ್ತಕ್ಕಂಥ ಬುಧ ಚತುರ್ಥ ಸ್ಥಾನದಲ್ಲಿದೆ. ಅಂದ್ರೆ ಕೇಂದ್ರ ಸ್ಥಾನದಲ್ಲಿ ವಿಶೇಷವಾದಂಥ ಲಾಭ ಪ್ರಾಪ್ತಿ, ನಾಲ್ಕರ ಮನೆ ಫಲಗಳು ಜಾಸ್ತಿ ಆಗ್ತದೆ. ಯಾರ್ಯಾರಿಗೆ ನಿಮಗೆ ಈ ಮನೆ ಕಟ್ಟತಕ್ಕಂಥ ಯೋಗ ಹಾಗೆ ಭೂಮಿ ಖರೀದಿ ಮಾಡ್ತಕ್ಕಂಥ ಯೋಗಕ್ಕೂ ಕೂಡ ವಿಶೇಷವಾಗಿ ಲಾಭ ಸಿಗುತ್ತೆ. ಯಾರ್ಯಾರು ಈ ಮನೆ ಕಟ್ಟಬೇಕು, ಈ ತಿಂಗಳು ಪ್ಲ್ಯಾನ್ ಮಾಡ್ಕೊಳ್ಳಿ, ಮ್ಯಾಕ್ಸಿಮಮ್ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಸಾಧ್ಯ ಆಗುತ್ತೆ. Budhaditya yoga ಸ್ಟ್ರಾಂಗ್ ಆಗಿದೆ, ಕೇಂದ್ರ ಸ್ಥಾನದಲ್ಲಿರೋದ್ರಿಂದ ಮ್ಯಾಕ್ಸಿಮಮ್ ನಿಮಗೆ ವಿಶೇಷವಾದಂಥ ಲಾಭ ಪ್ರಾಪ್ತಿಯಾಗುತ್ತೆ. ಇಷ್ಟು ಕೂಡ ದ್ವಾದಶ ರಾಶಿ ಲಗ್ನಗಳ ಬುಧಾದಿತ್ಯ ಫಲಗಳು ಯಾವ ರೀತಿ ಇರುತ್ತೆ ಅಂತಕ್ಕಂಥದ್ದನ್ನು ತಿಳಿಸ್ಕೊಟ್ಟಿದ್ದೇನೆ. ವಿಶೇಷವಾಗಿ ಲಕ್ಷ್ಮೀ ವೆಂಕಟೇಶ್ವರ ಆರಾಧನೆಯನ್ನು ಮಾಡಿ. ನಿಮಗೆ ದಶಾಕಾಲದಲ್ಲಿ ಸೂರ್ಯ ಅಥವಾ ಬುಧ ಇದೆಯಾ, ಮ್ಯಾಕ್ಸಿಮಮ್ ಎಕ್ಸಲೆಂಟ್ ಪೀರಿಯಡ್ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.